ಬಳ್ಳಾರಿ ನಗರ ಪಾಲಿಕೆಯ ಮೇಯರ್ ಎಲೆಕ್ಷನ್ ಮತ್ತೆ ಮುಂದೂಡಿಕೆ ಕುರಿತಾದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬಳ್ಳಾರಿ ನಗರ ಪಾಲಿಕೆ ಮೇಯರ್ ಎಲೆಕ್ಷನ್ ಮತ್ತೆ ಮುಂದೂಡಿಕೆಯಾಗಿದೆ. ಕಲಬುರಗಿ ಪ್ರಾದೇಶಿಕ ಆಯುಕ್ತ ಕೃಷ್ಣ ಬಾಜಪೆ ಆದೇಶವನ್ನ ನೀಡಿದ್ದಾರೆ. ಮುಂದೂಡಿಕೆ ಆದೇಶವನ್ನ ರಾಜಕೀಯ ವೈಫಲ್ಯತೆ, ಗಲಾಟೆ ಸಾಧ್ಯತೆ ಹಿನ್ನೆಲೆ N I A ದಾಳಿ ಕೂಡ ನಡೆದಿದೆ. ಹೀಗಾಗಿ ಈಗ ಎಲೆಕ್ಷನ್ ಅನ್ನ ಮುಂದೆ ಮಾಡಲಾಗಿದೆ. ಬಿಗುವಿನ ವಾತಾವರಣದ ಬಗ್ಗೆ ಪೊಲೀಸ್ ಅಧೀಕ್ಷಕರಿಂದ ವರದಿ ಕೂಡ ಪಡೆದಿದ್ದಾರೆ. ನವೆಂಬರ್ ಇಪ್ಪತ್ತೆಂಟರಂದು ಚುನಾವಣೆ ಅಧಿಕಾರಿ ಗೈರಾದ ಹಿನ್ನೆಲೆ ಇಂದು ನಡೆಯಬೇಕಾಗಿದ್ದ ಮೇಯರ್ ಚುನಾವಣೆ ಈಗ ಮುಂದೂಡಿಕೆಯಾಗಿದೆ. ಬಳ್ಳಾರಿ ನಗರ ಪಾಲಿಕೆಯ ಮೇಯರ್ ಎಲೆಕ್ಷನ್ ಮತ್ತೆ ಮುಂದೂಡಿಕೆಯಾಗಿದೆ. ಎಸ್ ಬಳ್ಳಾರಿಯ ಮೇಯರ್ ಎಲೆಕ್ಷನ್ ಈಗ ಮತ್ತೆ ಮುಂದೂಡಿಕೆ ಆಗಿರುವಂತದ್ದು. ಕಲಬುರಗಿಯ ಪ್ರಾದೇಶಿಕ ಆಯುಕ್ತ ಕೃಷ್ಣ ಬಾಜಪೆ ಆದೇಶ ರಾಜಕೀಯ ವೈಫಲ್ಯತೆ ಹಾಗೂ ಗಲಾಟೆ ಸಾಧ್ಯತೆ ಹಿನ್ನೆಲೆಯಲ್ಲಿ N I A ದಾಳಿ ಕೂಡ ನಡೆದಿತ್ತು. ಹೀಗಾಗಿ ಇಲ್ಲಿ ಬಿಗುವಿನ ವಾತಾವರಣ ಇದೆ. ಈ ವರದಿ ಈ ಬಗ್ಗೆ ವರದಿಯನ್ನ ಈಗ ಪೊಲೀಸ್ ಅಧೀಕ್ಷಕರಿಂದ ಪಡಿತಾ ಇದ್ದಾರೆ. ನವೆಂಬರ್ ಇಪ್ಪತ್ತೆಂಟರಂದು ಚುನಾವಣಾ ಅಧಿಕಾರಿ ಗೈರಾಗಿದ್ದ ಹಿನ್ನೆಲೆಯಲ್ಲಿ ಈಗ ಇವ ಇಂದು ನಡೆಯಬೇಕಾಗಿದ್ದಂತಹ ಮೇಯರ್ ಚುನಾವಣೆ ಈಗ ಮುಂದೂಡಿಕೆಯಾಗಿದೆ. ನವೆಂಬರ್ ಇಪ್ಪತ್ತೆಂಟರಲ್ಲಿ ನಡೆಯಬೇಕಾಗಿದ್ದಂತಹ ಚುನಾವಣೆ ಇದು ಮೇಯರ್ ಚುನಾವಣೆ. ಆದ್ರೆ ಅಲ್ಲಿನ ಚುನಾವಣಾ ಅಧಿಕಾರಿ ಗೈರಾದ ಹಿನ್ನೆಲೆಯಲ್ಲಿ ಈಗ ಇಂದು ನಡೆಯಬೇಕಾದಂತಹ ಚುನಾವಣೆ ಕೂಡ ಈಗ ಮುಂದೆ ಆಗಿರುವಂತದ್ದು. ಬಳ್ಳಾರಿಯ ನಗರ ಪಾಲಿಕೆಗೆ ಮೇಯರ್ ಎಲೆಕ್ಷನ್ ಇತ್ತು ಇಂದು. ಆದ್ರೆ ಈಗ N I A ದಾಳಿ ಹಾಗೂ ರಾಜಕೀಯ ವೈಫಲ್ಯ ಗಲಾಟೆಗಳ ಹೀಗಾಗಿ ಗಲಾಟೆಗಳಾಗ್ತಾ ಇದೆ. ಹೀಗಾಗಿ ಅಲ್ಲಿನ ಈಗ ಮೇಯರ್ ಎಲೆಕ್ಷನ್ ಅನ್ನ ಮುಂದೂಡಿಕೆ ಮಾಡಲಾಗಿದೆ.
ಎಸ್, ಬಳ್ಳಾರಿ ಮಹಾನಗರ ಪಾಲಿಕೆಯ ಮೇಯರ್ ಎಲೆಕ್ಷನ್ ಇಂದು ನಡಿಬೇಕಾಗಿತ್ತು. ಆದ್ರೆ ಈಗ ರಾಜಕೀಯ ವೈಫಲ್ಯ, ಗಲಾಟೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಮತ್ತು NIA ದಾಳಿ ನಡೆಸಿದಂತಹ ಹಿನ್ನೆಲೆಯಲ್ಲಿ ಈಗ ಮೇಯರ್ ಎಲೆಕ್ಷನ್ ಅನ್ನ ಮುಂದೆ ಮುಂದೂಡಲಾಗಿದೆ. ನವೆಂಬರ್ ಇಪ್ಪತ್ತೆಂಟರಂದು ಈ ಎಲೆಕ್ಷನ್ ನಡಿಬೇಕಾಗಿತ್ತು. ಆದ್ರೆ ಚುನಾವಣಾ ಅಧಿಕಾರಿ ಗೈರಾದ ಹಿನ್ನೆಲೆಯಲ್ಲಿ ಎಲೆಕ್ಷನ್ ಅನ್ನ ಇಂದು ಹಾಕಿದ್ರು. ಆದ್ರೆ ಇವತ್ತು ಕೂಡ ಎಲೆಕ್ಷನ್ ಅನ್ನ ಮುಂದೂಡಲಾಗಿದೆ. ಇಲ್ಲಿನ ಬಿಗುವಿನ ವಾತಾವರಣದ ಬಗ್ಗೆ ಈಗ ಪೊಲೀಸ್ ಅಧೀಕ್ಷಕರಿಂದ ವರದಿಯನ್ನ ಕೂಡ ಪಡೆಯಲಾಗ್ತಾ ಇದೆ. ಇದು ಕಲಬುರಗಿ ಪ್ರಾದೇಶಿಕ ಆಯುಕ್ತ ಕೃಷ್ಣ ಬಾಜಪೇಯಿ ಆದೇಶವನ್ನ ಹೊರಡಿಸಿದ್ದಾರೆ. ರಾಜಕೀಯ ವೈಫಲ್ಯ, ಗಲಾಟೆ ಆಗ ಸಾಧ್ಯತೆ ಹಿನ್ನೆಲೆಯಲ್ಲಿ ಮತ್ತು NIA ದಾಳಿಯನ್ನ ಮಾಡಿದಂತಹ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರ ಪಾಲಿಕೆಯ ಮೇಯರ್ ಎಲೆಕ್ಷನ್ ಅನ್ನ ಮತ್ತೆ ಮುಂದೂಡಿಕೆ ಮಾಡಲಾಗಿದೆ ಅಂತ ಕೃಷ್ಣ ಬಾಜಪೇಯಿ ಆದೇಶವನ್ನ ಹೊರಡಿಸಿದ್ದಾರೆ. ಕಲಬುರಗಿ ಪ್ರಾದೇಶಿಕ ಆಯುಕ್ತ ಕೃಷ್ಣ ಬಾಜಪೇಯಿ ಆದೇಶವನ್ನ ಹೊರಡಿಸಿರುವಂತದ್ದು.